ಹುಡುಗು ನಾನು ನೋಡಿದ್ದೀನಿ ಅವ್ರನ್ನ ಅವರು ನನ್ನ ಮಗಳ ಭಾವನೆ ಮಾಡಿದ್ರು ரவுசம் ரவுடீசம்

கல மா <laughs> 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 ವಾರ್ಡ್ ಮಾಡಿದ್ರು ನನಗೆ ಅವರು ಬೇಕು ಇಲ್ಲ ನಾನು ಬಿಡೋದಿಲ್ಲ ನಾನು ಬಿಡೋದಿಲ್ಲ ನನಗೆ ನನಗೆ ವಾರ್ನ್ ಮಾಡಿದ್ರು ಹೇ ಇದು ಇದೆ ಅಂತೇನು ರೌಡಿಸ್ ನಡೆಯೋದಿಲ್ಲ ನಾವು ನಿಮ್ ಮಾತು ಬಂದಿಲ್ಲ ನನಗೆ ವಾರ್ನ್ ಮಾಡ್ತಾ ಏನ್ ನನ್ ಏನ್ರಿ ಮಳೆ ಹುಡುಗಿರುತ್ತಾ ಹುಡುಗರು ನನಗೆ ವಾರ್ನ್ ಮಾಡ್ತಾ ರೀ ನನಗೇನ್ರಿ ವಾರ್ನ್ ಅವರು ಇನ್ನು ಬಚ್ಚಾ ಹುಡುಗರು ನನಗೆ ವಾರ್ನ್ ಮಾಡ್ತಾರೆ ಯಾಕಪ್ಪ ವಾರ್ನ್ ಮಾಡ್ಬೇಕು ನನಗೆ ಬರ್ರಿ ಬರ್ರಿ ಈಗ ನಮಗಿಷ್ಟೇ ನನಗೆ ವಾರ್ನ್ ಮಾಡಿ ಬಿಡುದ್ರು ಬೇಕು ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನನಗೆ ಏನಾದ್ರೂ ಆದ್ರೆ ಆ ಇಬ್ರು ಕಡೆ ನೇರವಾಗಿ ವಾರ್ನ್ ಮಾಡಿ ಅಂತ ಹುಡ್ಸ್ತ ಹುಡುಗಿ ಗೊತ್ತಿಲ್ಲ ಯಾರು ಅಂತ ನಾನು ತೋರಿಸ್ತೀನಿ ನನಗೆ ಅವ್ರು ಯಾಕೆ ವಾರ್ನ್ ಮಾಡಿದ್ರು ನನ್ನಿಂದ ಅವ್ರಿಗೆ ಏನ್ ತೊಂದರೆ ಆಗಿದೆ ಏನು ನಾನೇನು ಅವ್ರನ್ನ ಕೆಲಸ ಮಾತಾಡಿದ್ದೀನ ಇಲ್ಲ ಅವ್ರನ್ನೇನಾದ್ರು ಕೂಡ ಅವಾಶ್ಯ ಬಳಸಿದ್ದೀನ ಅವ್ರು ಈಡಾಳ್ಸಿದ್ದೀನ ಒಂದು ಗೆದ್ದಿದ್ದೀನಿ ಸಂತೋಷ ವಿಜಯೋತ್ಸವ ಮಾಡ್ಕೊಳ್ಳಿ ಸಂತೋಷ ನಂದೇನು ಅಭ್ಯಂತರ ಇಲ್ಲ ಅದ್ರಿಂದ ಗೆದ್ದು ಟಿಕಾ ಮುಚ್ಕೊಂಡು ಸುಮ್ನೆ ಇದ್ದೀವಿ ಎಷ್ಟು ಗೆದ್ದು ಅದ್ರೀತ್ ಗೆದ್ದು ಮುಚ್ಕೊಂಡು ಸುಮ್ಮನೆ ಇದ್ದೀವಿ ಒಂದು ಗೆದ್ಬಿಟ್ಟು ಎಂ ಎಲ್ ಎ ವಾರ್ನ್ ಮಾಡ್ತೇನೆ ರೇ ಅಪ್ಪ ಅಡಯ ಯಾರು ಕ್ಯಾಂಡ ಗೊತ್ತಿಲ್ಲ ನಿಮ್ ಹುಡುಗರ ಬುದ್ಧಿ ಹೇಳು ರೌಡಿಸಮ್ ಮಾಡಿದ್ರೆ ಕಾನೂನು ಮುಖಾಂತರ ನೆಟ್ಟು ಬೋಲ್ಟು ಬಿಚ್ಚಾಕ್ತಿವಿ ಎಸ್ಎನ್ ಕಾನ್ಸ್ಟಿಟ್ಯನ್ಸಿಯಲ್ಲಿ ಬಂಗಾರಪೇಟ್ ಕಾನ್ಸ್ಟುನ್ಸಿಯಲ್ಲಿ ರೌಡಿಸಮ್ ನಡೆಯೋದಿಲ್ಲ ಈ ರೌಡಿಸಮ್ ಈ ದುರಂಕಾರ ಪಟ್ಟರೆ ಕಾನೂನು ಮುಖಾಂತರ ನಿಮ್ಗೆ ಏನು ಓದಿದೆ ಅದು ನೀವು ಅನುಭವಿಸ್ತೀರಾ ಹೇಗೆ ಎದ್ಬಿಟ್ಟಿದ್ದೀರಿ ಹದಿನೈದು ಹದಿನಾರು ಸೀಟ್ಗೆ ಆದರೆ ಏನಾಯವಾಗಿ ಸೋತಿದ್ದೀರಿ ಒಂದು ಈ ಭೂತಲ್ಲಿ ಈ ಕಾಂಪೌಂಡ್ ಇಂದ ಒಳಗಡೆ ಮಾಡಿದ ರಾಜಕಾರಣದಿಂದ ನಮ್ಮ ಪೊಲೀಸವರು ಅಸಹಕಾರದಿಂದ ನೀವು ಎದ್ದಿರ ಅದರ ಓಟಲ್ಲಿ ಅದ್ ಪಟ್ರೆ ಗೆದ್ರ ಓಟ್ ಅಲ್ಲ ಅದು ಇನ್ನು ಒಂಬತ್ತು ದಿನ ನಾವು ಕೇಳ್ತಾ ಇದ್ದೀವಿ ಇಷ್ಟು ಓಡ ತೋಟ ಒಂಬತ್ತು ಲೆಕ್ಕಕ್ಕೆ ಇರ್ಲಿಲ್ಲ ಇಲ್ಲಿ ನಮ್ಮ ಪೊಲೀಸರು ಸ್ವಲ್ಪ ಸೋಂಬೇರಿಗಳಾದ್ರು ಅಲ್ಲಿ ಬೂತಲ್ಲಿ ಯಾರು ಏಜೆಂಟ್ ಇದ್ನೋ ಅವನ ಏಜೆಂಟ್ ಕೆಲಸ ಮಾಡಲಿಲ್ಲ ಇಲ್ಲಿ ಬಂದು ಕಾಂಪೌಂಡ್ಗಳಲ್ಲಿ ಹಣ ಹಂಚೆ ಮಾಡೋದ್ರಿಂದ ಒಂದು ಗೆದ್ದಿರೋದಷ್ಟೇ ಅದಕ್ಕೆ ಬಹಳ ಬಿಗ್ಬೇಡ್ ಹೇಳ್ತೇನೆ ಒಂದು ಗೆದ್ದಿದ್ರು ಕೂಡ ಒಂದು ಸೋತಿದ್ರು ಕೂಡ ಅದು ಕೂಡ ಗೆದ್ದಾಗೇನೆ